ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ತಾಲೂಕು ಕನ್ನಡ ರಾಜ್ಯೋತ್ಸವ ಪುರಸ್ಕಾರ ಸಮಾರಂಭ. ಮಂಡ್ಯ ನಗರದ ತಾವರಗೆರೆಯ ಎಸ್.ಬಿ ಸಮುದಾಯ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ಹಾಗೂ ಮಾಂಡವ್ಯ ಶಿಕ್ಷಣ ಸಂಸ್ಥೆಗಳು ಇವರ ಸಹಯೋಗದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಎಸ್.ಎಸ್.ಎಲ್.ಸಿ ಮತ್ತು ದ್ವಿತೀಯ ಪಿಯುಸಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಶೇಕಡ ನೂರು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ತಾಲೂಕು ಕನ್ನಡ ರಾಜ್ಯೋತ್ಸವ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಬಿ.ಸಿ.ಶಿವಾನಂದಮೂರ್ತಿ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಬಿ. ಜಯಪ್ರಕಾಶ್ ಗೌಡರವರು ಕನ್ನಡ ರಾಜ್ಯೋತ್ಸವ ಪುರಸ್ಕಾರ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿ. ಹೊಸೂರು ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ವಿವಿ ವಿಶೇಷಾಧಿಕಾರಿ ಡಾಕ್ಟರ್ ವಿಷ್ಣು ಶಿಂದೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಚಂದ್ರಲಿಂಗು, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್, ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ.ಟಿ. ಸೌಭಾಗ್ಯ, ಮಾಂಡವ್ಯ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಚಂದ್ರಶೇಖರ್, ಮಹೇಶ್ ಸುಂಡಹಳ್ಳಿ ಸೇರಿದಂತೆ ಇತರರು ಹಾಜರಿದ್ದರು.
ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು. ನೂರ ಸಾವಿರದ ಒಂಬೈನೂರ ಹದಿನೈದು ಇಸ್ವಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆಯಾಗಿ ಇಲ್ಲಿಗೆ ನೂರ ಹನ್ನೆರಡು ವರ್ಷ ಸಂದಿದೆ. ಎಂಬತ್ತೇಳು ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೀತದೆ. ಅಂದ್ರೆ ಪ್ರತಿ ವರ್ಷ ನಡೀತಾ ಇದೆ. ಕೆಲವೊಂದು ವರ್ಷಗಳಲ್ಲಿ ಒಂದು ಎರಡು ವರ್ಷ ಮಿಸ್ ಆದ್ ಬಿಟ್ರೆ ಎಂಬತ್ತೇಳು ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆದಿದೆ. ಇದರಲ್ಲೆಲ್ಲ ಉದ್ದೇಶ ಅಂತಕ್ಕಂಥದ್ದು ಕನ್ನಡ ಸಾಹಿತ್ಯವನ್ನ ಇನ್ನೂ ಅದನ್ನ ಉಳಿಸಿ ಬೆಳೆಸಿ ಪೋಷಣೆ ಮಾಡಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು. ಕನ್ನಡ ಅಂತಕ್ಕಂಥದ್ದು ಎಷ್ಟು ಸವಿಗನ್ನಡ ಅಂತಕ್ಕಂಥದ್ದನ್ನ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಬಗ್ಗೆ ತಿಳ್ಕೊಂಡಿರೋರಿಗೆ ನೀವು ಕೇಳಿದ್ರೆ ಗೊತ್ತಾಗ್ತದೆ. ಬೇರೆ ಯಾವುದೇ ಭಾಷೆಯಲ್ಲಿ ಕನ್ನಡ ಶಾಸ್ತ್ರೀಯ ಸಂಗೀತವನ್ನ ಆ ನೀವು ಆ, ಆ, ಭಾಷೆಯ ಪದಗಳನ್ನ ಆ ಸಂಗೀತಕ್ಕೆ ಅಳವಡಿಸಿದಾಗ ಕೂಡ ಅದು ಯಾವುದು ಕೂಡ ಅಳವಡಿಕೆ ಆಗಲ್ಲ. ಕಾರಣ ಕನ್ನಡ ಸಾಹಿತ್ಯ ಅಷ್ಟೊಂದು ಅರ್ಥಪೂರ್ಣವಾಗಿ ಸಂಗೀತವೂ ಕೂಡ ಹೊಂದಾಣಿಕೆ ಆಗ್ತಕ್ಕಂಥ ಭಾಷೆಯಾಗಿ ಇರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತಕ್ಕಂಥದ್ದು. ಈಗಾಗಲೇ ಹಲವಾರು
ಮಾಡಿದ್ದು ನಾನು ಜಿಲ್ಲಾಧ್ಯಕ್ಷೆ ಆಗಿದ್ದಾಗ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಎರಡ್ ಸಾವಿರದ ಹನ್ನೆರಡು ಅಥವಾ ಹದಿನಾಲ್ಕು ಇರ್ಬೋದು. ಅವಾಗ ಏಳು ಜನಕ್ಕೆ ಮಾತ್ರ ನೂರಕ್ಕೆ ನೂರಿಪ್ಪತ್ತೈದು ನೂರಿಪ್ಪತ್ತೈದು ಬಂದಿತ್ತು. ಸೊ ನಾವು ಅವ್ರಿಗೆ ರಿಪಬ್ಲಿಕ್ ಡೇನಲ್ಲಿ ಡಿ ಸಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಏಳು ಜನಕ್ಕೆ ಬಂದಿದೆ, ಅವರನ್ನ ಕರೆದು ನಾವು ಏನು ಮಿನಿಸ್ಟರ್ ಕೈಲಿ ಒಂದು ಇದು ಕೊಡ್ಸೋಣ ಸರ್, ಸರ್ಟಿಫಿಕೇಟ್ ಕೊಡ್ಸೋಣ ಅಂತ ಹೇಳಿ ಸರ್ಟಿಫಿಕೇಟ್ ಕೊಡಿಸಿ ಒಂದ್ ಸಾವಿರ ರೂಪಾಯಿನೂ ಕೊಟ್ಟು ಏಳು ಜನಕ್ಕೆ ಮಾಡಿದ್ವಿ. ಸೊ ಆಮೇಲೆ ನೆಕ್ಸ್ಟ್ ಟೈಮ್ಗೆ ಇಪ್ಪತ್ತೈದು ಜನ ಆಗ್ಬಿಟ್ರು. ಸರಿ, ಈಗ ತುಂಬಾ ಆಶ್ಚರ್ಯ ಆಯ್ತು. ಅದಾದ್ಮೇಲೆ ತಗೊಳ್ಳಿ ನೂರು ಜನ, ಇನ್ನೂರು ಜನ, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂರು ಜನದ ಮೇಲೆ ತಗೊಳ್ತಾರೆ ನೂರಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನ. ಏನ್ ಈ ಸಲ ಕಮ್ಮಿ ಜನಕ್ಕೆ ಬರೋದಕ್ಕೆ ಶುರು ಆಯ್ತು. ಈಗ ಮಹೇಶ್ ಅವ್ರು ಹೇಳಿದ್ರಲ್ಲ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ, ಹಾಗೆ ಇದರ ನಂಬರು ಸಂಖ್ಯೆ ಬೆಳೀತಾನೇ ಇದೆ. ಸೊ ಕನ್ನಡದ ಅಭಿಮಾನಿಗಳು, ಕನ್ನಡವನ್ನ ಚೆನ್ನಾಗಿ ಓದುವಂತವ್ರು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ತುಂಬಾ ಸಂತೋಷ ಆಗುತ್ತೆ. ಸೊ ಈ ಕನ್ನಡ ರಾಜ್ಯೋತ್ಸವ ಹರಿದು ಹಂಚಿ ಹೋಗಿದ್ದ ಕನ್ನಡ ನಾಡನ್ನ ಒಟ್ಟುಗೂಡಿಸಿದಂತ ದಿನವನ್ನ ನಾವು ಸ್ಮರಿಸ್ಕೊಳ್ಳುವಂಥದ್ದು. ಯಾಕಂದ್ರೆ ಕೆಲವು ಬಾಂಬೆ ಕರ್ನಾಟಕ ಆಗಿತ್ತು, ಕೆಲವು ಮಹಾರಾಷ್ಟ್ರ ಕರ್ನಾಟಕ, ಕೇರಳ ಕರ್ನಾಟಕ, ಹೀಗೆ ಒಂದೊಂದು ರಾಜ್ಯದಲ್ಲೂ ಕೂಡ ಕರ್ನಾಟಕ ಹಂಚಿ ಹೋಗಿತ್ತು. ಇದನ್ನೆಲ್ಲವನ್ನ ಸೇರಿಸಿ ಕನ್ನಡ ರಾಜ್ಯವನ್ನಾಗಿ ಮಾಡಬೇಕು ಅಂತ ಹೊರಟರು. ಮೊದಲು ಇದಕ್ಕೆ ಇದನ್ನ ಗಾಂಧೀಜಿಯವರ ಹತ್ರ ಹೋಗಿ.
ಅಂದಿನಿಂದ ಇಂದಿನವರೆಗೂ ಸಹ ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯಾದ್ಯಂತ ಮತ್ತು ಎಲ್ಲೆಲ್ಲಿ ಕನ್ನಡಿಗರಿದ್ದಾರೋ ಹಾಗೆ ಪ್ರಪಂಚದಾದ್ಯಂತ ಮತ್ತು ಕರ್ನಾಟಕದ ಎಲ್ಲೆಯ ಗಡಿಯ ಹೊರಗಡೆ ಗಡಿನಾಡುಗಳಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಬರ್ತಾ ಇದೆ. ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ತು ಎಂಬತ್ತೇಳು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನ ನಡೆಸಿದೆ. ಕಳೆದ ಡಿಸೆಂಬರ್ನಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು, ಇಂದಿಗೆ ಸರಿಯಾಗಿ ಹನ್ನೊಂದು ತಿಂಗಳು ಆರು ದಿನಗಳ ಹಿಂದೆ ಮಂಡ್ಯದಲ್ಲಿ ಮಂಡ್ಯ ಆತಿಥ್ಯವನ್ನು ವಹಿಸಿಕೊಂಡಿತ್ತು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಆಯೋಜನೆ ಮಾಡಲಿಕ್ಕೆ. ತಾವೆಲ್ಲರೂ ಸಹ ಅಲ್ಲಿ ಬಂದು ತಾವು ಈ ಒಂದು ಸಂಭ್ರಮವನ್ನ, ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳನ್ನ ತಾವೆಲ್ಲರೂ ಕಂಡಿದ್ದೀರಿ. ಅದೇ ರೀತಿಯಲ್ಲಿ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಂದಿನಿಂದ ಇಂದಿನವರೆಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದೆ. ರಾಜ್ಯ ಪರಿಷತ್ತು ಏನು ಸೂಚಿಸ್ತಾ ಇರ್ತದೋ, ದತ್ತಿ ಉಪನ್ಯಾಸಗಳಾಗಿರ್ಬೋದು, ವಿಶೇಷ ಕಾರ್ಯಕ್ರಮಗಳಾಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳಾಗಿರ್ಬೋದು, ಈ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಚಾಚೂ ತಪ್ಪದೇನೆ ಮಂಡ್ಯ ಜಿಲ್ಲೆಯೂ ಸಹ ನೆರವೇರಿಸ್ತಾ ಬರ್ತಾ ಇದೆ. ಜಿಲ್ಲಾ ಮಟ್ಟದಲ್ಲಿ ಸಮ್ಮೇಳನಗಳನ್ನ ಆಯೋಜಿಸಿ ಹದಿನೆಂಟು ಸಮ್ಮೇಳನಗಳನ್ನ ಆಯೋಜಿಸಿದೆ. ಅದರೊಟ್ಟಿಗೆ ತಾಲೂಕುಗಳು, ಎಲ್ಲ ತಾಲೂಕುಗಳು ಕನ್ನಡ ಸಾಹಿತ್ಯ ಚಟುವಟಿಕೆಗಳನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಅಂತಹ ಸಾಲಿನಲ್ಲಿ ಮಂಡ್ಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಸಹ ಒಂದು.